ಕಾರು ಎಲ್ಲ ಹಚ್ಕೊಂಡ್ಬಿಟ್ರೆ, ಸ್ಕೂಟ್ರು ಕಂಪ್ಲೀಟ್ ಬಂದ್.
ಅದೆಲ್ಲ ಇರಲಿ, ನಿಮ್ಮ ಸಿಲಿಂಡರ್ ಎತ್ಕೊಂಡ್ಬಿಟ್ಟಿರೋದು ಮನೆದು.
ಗ್ಯಾಸ್ ಅದು ಕಾವಿಗೆ ಹೀಟ್ಗೆ ಇದಾಗ್ಬಿಡೋದು.
ಸಿಲಿಂಡರ್ ಪಕ್ಕದಲ್ಲಿ ಬೇರೆ ವೇಸ್ಟ್ ಬುಕ್ ಇಟ್ಕೊಂಡವ್ರೆ ಇಲ್ಲೇ. ಕಿಟಕಿ ಇತ್ತಾವ.
ಏನ್ ಗ್ರಾಚಾರ ನೋಡಿ ಅಂಕಲ್, ಸದ್ಯ ಏನು.
ಹೊರಗಡೆ.
ನಮ್ಮ
ಹೌದಾ? ಇವರೆಲ್ಲ ಅವರೆಲ್ಲ ರಿಲೇಷನ್, ಅವ್ರವರೆಲ್ಲ ಅವ್ರ ಮಗಳು ನಮ್ಮ ಇವನಿಲ್ಲಪ್ಪ ರಾಜು ಮೇಷ್ಟ್ರು. ಅವರು ಮಾಲೀಕರು.
ಪೆಟ್ರೋಲ್ ಹಾಕಿರೋದು. ನಾನು ಎದ್ದು ಓಡ್ ಬಂದೆ, ಹಂಗೆ ಪಟ್ಟು ನೋಡಿ ಬಂದೆ, ಬುಗ್ಗಂತೂ.
ಫುಲ್ ಉರ್ದೇ ಹೋಗೈತೆ. ಅಲ್ಲಿಗೆ ಹೋಗಿ ಬೆಂಕಿ ಹಾಕಿ ಇಲ್ಲಿಗೆ ಹಾಕವ್ರೆ ಅಂದ್ರೆ ಅವ್ರು ಆಗ
ಮಳೆ ಬೇರೆ ನಿಂತಾಯ್ತು.
ನಿಮ್ಗೆ ಆಗ್ದಾರವ್ರು ನಮ್ಮ ಊರಲ್ಲಿ ಎಲ್ಲಾರ ನಿಮ್ಗೆ ಜಗಳ ಗಿಗಳ ಮಾಡಿರೋರು ಆಗ್ದಾರ.
ಹಾಂ, ಹೇಳಿ ಸರ್.
ಸರ್, ನಾವು Holenarsipura ಕೋಟೆ ಒಕ್ಕರಣೆ ಬೀದಿ ಪುಟ್ಟರಾಜು ಅಂತ. ನಮ್ಮ ರಾತ್ರಿ ಮೋಸ್ಟ್ಲಿ 2 ಗಂಟೆಯಿಂದ 2:30 ಟೈಮು ತಪ್ಪರೆ 3 ಗಂಟೆ ಒಳಗಡೆ ಇದು ಇನ್ಸಿಡೆಂಟ್ ಆಗಿದೆ. ಒಂದು ಮನೆ ಬಾಗಿಲಿಗೆ ಬೆಂಕಿ ಹಾಕಿ ಪೂರ್ತಿ ಬಾಗಿಲೆಲ್ಲ ಸುಟ್ಟಿ ಎಲ್ಲ ಇದಾಗಿದೆ, ಕರ್ಕಲಾಗಿದೆ. ಮತ್ತು ಇಲ್ಲಿ ಒಂದು ಹೋಂಡಾ ಆಕ್ಟ್ ಇದು TVS Suzuki ಕಂಪ್ನಿದು ಆಕ್ಸಿಸ್ 125 ಗಾಡಿ, ಅದಕ್ಕೂ ಹಾಕಿ ಅದೂ ಮುಂದ್ಗಡೆ ಸುಟ್ಟೋಗಿದೆ. ಅದ್ರ ಮುಂದೆ ಕಾರು ಮತ್ತು ಇತರೆ ವೆಹಿಕಲ್ ಎಲ್ಲ ನಿಂತಿದ್ವು, ಅವಕ್ಕೆ ಯಾವಕ್ಕೂ ಹಾನಿಯಾಗಿಲ್ಲ. ಈ ಮೇಲ್ಗಡೆ ನಾವು ಬಾಡಿಗೆ ಕೊಟ್ಟಿದ್ವಿ, ಅವರು ರಮೇಶ್ ಅಂತ, ಅವರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ನಿವೃತ್ತರಾಗಿರ್ತಾರೆ. ಅವರು ಈಗ ಹೆಚ್ಚು ಕಡಿಮೆ ಒಂದು 3 ವರ್ಷದಿಂದ ಇದ್ದರು. ಇಲ್ಲಿ ತನಕ ಯಾವುದೇ ಈ ಥರ ಇನ್ಸಿಡೆಂಟ್ ಯಾವುದೂ ಆಗಿರಲಿಲ್ಲ. ರಾತ್ರಿ ಏಕಾಏಕಿ ಈ ಥರ ಆಗಿದೆ.
ಆ ಬಾಗ್ಲಿಗೂ
ಹೇಳಿ.
ಮೋಸ್ಟ್ಲಿ ಪೆಟ್ರೋಲ್ ಹಾಕಿರ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಸಂಶಯ ಇದೆ ಸರ್. ಪೆಟ್ರೋಲ್ ವಾಸನೆನೂ ಬರ್ತಾ ಇದೆ. ಮೋಸ್ಟ್ಲಿ 100% ಪೆಟ್ರೋಲೇ ಹಾಕಿದ್ದಾರೆ. ಗಾಡಿಗೆ ಮತ್ತು ಬಾಗಿಲಿಗೆ ಎರಡಕ್ಕೂ ಪೆಟ್ರೋಲ್ ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ದಾರೆ. ಯಾರೋ ಕಿಡಿಗೇಡಿಗಳು ಮಾಡಿರೋಂಥ ಕೆಲಸ. ಬಟ್ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಸರ್.
ಕಾನೂನು ರೀತಿ
ಇನ್ನೂ ಗೊತ್ತಾಗಿಲ್ಲ.
ಕಂಪ್ಲೇಂಟ್ ಮಾಡಿದ್ದೀರಾ?
ಕ್ರಮ ತಗೋಬೇಕು.
ಹಾಂ, ಕಂಪ್ಲೇಂಟ್ ಮಾಡಿದ್ವಿ, ರಾತ್ರಲ್ಲೇ ಮಾಡಿದ್ವಿ ಕಂಪ್ಲೇಂಟ.
ಕಂಪ್ಲೇಂಟ್ ಮಾಡಿದ್ದೀರಾ? ಹ್ಞೂ.
ಈ ಮನೆ ಮೇಲೆ ಇಲ್ಲಿ ಇಲ್ಲಿ
ಪೊಲೀಸ್ನವರೆಲ್ಲ ಬಂದು ಇದು ಮಾಡಿಬಿಟ್ಟು ಹೋದರು. ಮತ್ತು ತಿರ್ಗಿ ಆಮೇಲೆ ಕೊನೆಗೆ ಬೆಳಗ್ಗೆ ಸಬ್
ಹ್ಞೂ.
ಸುಟ್ಟೋಗೈತೆ ಬಾಗ್ಲೆಲ್ಲವ.
ಇನ್ಸ್ಪೆಕ್ಟ್ರು ಬಂದು ಎಲ್ಲ ಬಂದು ವಿಚಾರಣೆ ಮಾಡ್ಕೊಂಡು ಹೋದರು.
ಹಾ, ಗ್ಯಾಸ್ ಎಲ್ಲ ಐತೆ, ಇಲ್ಲ ಒಂಚೂರು ತಗ್ಲಿಕೊಂಡಿದ್ರೆ ಮನೆನೇ ಬಗ್ಗಂದ್ ಹೋಗೋದು.
ಈಗ ಇನ್ನು ಮುಂದಿಂದು ಇದು ಮಾಡಬೇಕು ಸರ್. ಅದ್ರ ಬಗ್ಗೆ ಇನ್ನು ವೆಯ್ಟ್ ಮಾಡ್ತಾಯಿದ್ವಿ ಅಂತ.